Hello ಮಚ್ಚ, ಹೇಗಿದ್ಯಾ? ನಾನಂತೂ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದೆಯಾ ಅಂದ್ಕೊಂಡಿರ್ತೀನಿ. ಮಗ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಗೊತ್ತಾ? ನೀನು ನಂತರ ಸೋಂಬೇರಿ ಆಗಿದ್ರೆ, ನೀನು ನಂತರ ಸೋಮಾರಿ ಆಗಿದ್ರೆ ನಾನು ನಿನಗೆ ಈ ವಿಡಿಯೋ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಗ, ನೀನು ನಂಬ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನೀನು ಎಷ್ಟು ಸೋಮಾರಿ ಇದೆಯೋ ನನಗೆ ಗೊತ್ತಿಲ್ಲ, ನಾನು ನಿನ್ಕಿನ ಹತ್ತು ಪಟ್ಟು ಸೋಮಾರಿ ಇದ್ದೀನಿ. ಬಟ್ ಆದ್ರೂ ನಾನು ಬೆಳಿಬೇಕು, ನಾನೇನೋ ಮಾಡಬೇಕು, ನಾನು ದುಡ್ಡು ಮಾಡಬೇಕು, ನಾನು ಮುಂದೆ ಫ್ಯೂಚರಲ್ಲಿ ಒಂದು ಒಳ್ಳೆ ಕಾರ್ ತೊಗೊಬೇಕು, ಬೈಕ್ ತೊಗೊಬೇಕು, ಮನೆ ತೊಗೊಬೇಕು, ಒಂದು ಒಳ್ಳೆ ಸೆಟಲ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನೀನೇನೇ ಅನ್ಕೋ, ನನಗೆ ಯಾವುದೇ ಥರದ ಸಪೋರ್ಟ್ ಇಲ್ಲ, ನನ್ನ ಹತ್ರ ಯಾವುದೇ ಟ್ಯಾಲೆಂಟ್ ಇಲ್ಲ, ಆದರೂ ನಾನು ಬೆಳಿಬೇಕು. ನಾನೇನೋ ಒಂದು ಕೆಲ್ಸಕ್ಕೆ ಸೇರಿಕೊಂಡೆ ಅನ್ಕೋ, ಅಲ್ಲೂ ನಾನು ಜಾಸ್ತಿ ದಿನ ಮಾಡೋಕ್ಕಾಗಲ್ಲ. ಏನೇನೋ ಯೋಚಿಸ್ತಾ ಅದು ಒಂದು ಮಾಡಬೇಕು ಅನ್ಕೊಂತ ಒಂದು ಯೋಚನೆ ಮಾಡ್ತಾ ಮಾಡ್ತಾ ಇರ್ತೀನಿ, ಇನ್ಯಾವುದೋ ಕನ್ಸಿಗೆ ಜಾರ ಹೋಗ್ತೀನಿ. ಬಟ್ ಆ ಆ ಪ್ರಪಂಚದಿಂದ ಹೊರಗೆ ಬಂದಾಗ ಓ ಮತ್ತೆ ಮಾಡಬೇಕು ಅಂತ ಅನ್ಸುತ್ತೆ. ಅಲ್ಲೊಂದು ವಾರ ಮಾಡ್ತೀನಿ, ಬಿಡ್ತೀನಿ, ಇನ್ನೊಂದು ವಾರ ಮಾಡ್ತೀನಿ, ಬಿಡ್ತೀನಿ. ಮಚ್ಚ, ನಿನ್ಗೂ ಹಿಂಗೆ ಆಗ್ತಾ ಇದೆಯಾ? ಹೌದು, ನಮ್ಗೇನೋ ಮಾಡಬೇಕು ಆ ಮನ್ಸಲ್ಲಿದೆ, ಬಟ್ ಅದು ಬರ್ತಾ ಇಲ್ಲ. ಏನ್ ಗೊತ್ತಾ ಮಗ, ನನ್ನ ಪ್ರಕಾರ ನಾನು ಅನ್ಕೊಂಡಿದ್ದೇನು ಅಂತಂದ್ರೆ, ಈ ಅಕ್ಕಪಕ್ಕದವರು ಏನ್ ಅನ್ಕೊಂತಾರೋ ಅನ್ನೋದು ನಮ್ಮಲ್ಲಿ ತುಂಬಾ ಅತಿ ಆಗ್ಬಿಟ್ರೆ ನಾವು ಲೈಫಲ್ಲಿ, ಜೀವನದಲ್ಲಿ ಯಾವತ್ತೂ ಮುಂದೆ ಬರೋಕ್ಕಾಗಲ್ಲ. Number one. Number two, ಮಗ ನಮ್ಮ ಹತ್ರ ಇನ್ನ ಟೈಮ್ ಇದೆ, ಇನ್ನ ಟೈಮ್ ಇದೆ ಮಗ, ಇನ್ನ ಟೈಮ್ ಇಲ್ಲ. ಏನ್ ಗೊತ್ತಾ ನಿಮ್ಗೆ, ಯಾವುದನ್ನೇ ಆಗ್ಲಿ ಒಂದೇ ದಿನಕ್ಕೆ ಏನು ಸಿಗಲ್ಲ ಮಗ. ನಾನು ಹೇಳ್ತಿದ್ದೀನಿ ಕೇಳು, ಒಂದೇ ದಿನಕ್ಕೆ ನಿನ್ಗೆ ಏನೇ ಮಾಡಿದ್ರು ಸಿಗಲ್ಲ. ನೀನು ಒಂದು ಇಲ್ಲೀಗಲ್ ಆಗಿ ಮಾಡ್ತೀಯ ಅಂದ್ರೂ ಅದು ಒಂದೇ ದಿನಕ್ಕೆ ಸಿಗಲ್ಲ, ಆಯ್ತಾ? ಆ ನೆಮ್ಮದಿ ಇರಲ್ಲ. ಇನ್ನೊಂದು ಒಂದು ಒಳ್ಳೆ ದಾರಿಲಿ ಏನೇನೋ ಮಾಡ್ತೀಯ ಅಂದ್ರೆ ಅದು ತುಂಬಾ ಸಮಯ ತಗೊಳುತ್ತೆ. ಇವಾಗ ನನ್ನ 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 ಉದಾಹರಣೆ ತಿಳ್ಕೊ. ಈಗ ನಾನೊಂದು ಯೂಟ್ಯೂಬಲ್ಲಿ ಒಂದು ಮಂತ್ ಆಯ್ತು, ನಾನೊಂದು ಐದಾರು ವಿಡಿಯೋ ಅಪ್ಲೋಡ್ ಮಾಡಿದೆ. ನಾನು ಅನ್ಕೊಂಡಿದ್ದೆ ಓಕೆ ನಂದೊಂದು ಇನ್ನೂರು ಮುನ್ನೂರು ವಿಡಿಯೋ ರೀಚ್ ಆಗುತ್ತೆ ಅಂತ. ಮಗ ಒತ್ತಾಯ ಮಾಡಿ ಅವ್ರ ಹತ್ರ ವಿಡಿಯೋ ವ್ಯೂಸ್ ಮಾಡಿಕೊಂಡು ಅದು ಜಾಸ್ತಿ ದಿನ ಉಳಿಯಲ್ಲ ಮಗ ಕ್ರೇಜ್. ಅದು ಯಾವತ್ತು ಒಂದಿನ ಕ್ರೇಜ್ ಆಗುತ್ತೋ ಅವತ್ತು ಕ್ರೇಜ್ ಆಗಲಿ ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಅಲ್ಲಿ ತನ ಈ ತರದ ಪ್ರಯತ್ನಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಅದು ಒಂದು ದಿನ ಆಗುತ್ತೆ. ಅದಕ್ಕೋಸ್ಕರ ನಾನು ಇವತ್ತಿಂದ ನನ್ಗೆ ಗೊತ್ತು ನೂರಕ್ಕೆ ನೂರು ಎಫರ್ಟ್ ಹಾಕೋದಕ್ಕೆ ಯಾವ ನಿಂದನೂ ಸಾಧ್ಯ ಇಲ್ಲ. ಒಂದ್ ಪರ್ಸೆಂಟ್ ಹಾಕ್ತೀನಿ, ಒಂದ್ ಪರ್ಸೆಂಟ್ ಒಂದ್ ಪರ್ಸೆಂಟ್ ಆಗ್ತಾ ಆಗ್ತಾ ಅದೊಂದು ದಿವಸ ಬ್ಲಾಸ್ಟ್ ಆಗುತ್ತೆ ಆ ನಂಬಿಕೆ. ಮಗ ಏನ್ ಗೊತ್ತಾ, ನಂಬಿಕೆನೇ ದೇವ್ರು ಮಚ್ಚ. ನನ್ಗೆ ನನ್ನಷ್ಟು ಮನಸ್ಸು ಜಾರೋ ನನ್ ಅಂತ ಚಂಚಲತೆ ಅದು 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 ಸಾಧ್ಯನೇ ಇಲ್ಲ ಯಾರಿಗೂ. ಪ್ರತಿಯೊಬ್ರು ಪ್ರತಿಯೊಬ್ಬರಿಗೂ ಅದೇ ಎನಿಮಿ, ಅವ್ರ ಮನ್ಸು, ಅವ್ರ ಮೈಂಡ್. ಎಷ್ಟು ಇವಾಗ ಹೌದು, ನಿನ್ಗೂನು ಏನೋ ಒಂದ್ ಮಾಡ್ಬೇಕು ಅಂತ ಹೊರಡ್ತೀಯಾ, ಅದ್ ಮೈಂಡ್ ಜಾರ್ಬಿಡುತ್ತೆ, ಇನ್ನೊಂದ್ ಮಾಡ್ಬೇಕು ಅಂತ ಅನ್ಕೊಂತೀಯ.
ಬಟ್ ಮಗ, ನೀನೊಂದೊಂದು ಹೇಳ್ತೀನಿ ಕೇಳು, ನಿನ್ಗೆ ನಾ ನಿನ್ನ ನೀನೇನಾದ್ರು ನಾನೇನ ನೀನ್ ಏನಾದರೂ ರೀಲ್ಸ್ ನೋಡಿ ಮೋಟಿವೇಶನ್ ಆಗ್ತಿದ್ಯಾ ಅಂತ ಅಂದ್ರೆ ಇಪ್ಪತ್ತು ಸೆಕೆಂಡ್, ಅದು ಇಪ್ಪತ್ತು ಸೆಕೆಂಡ್ ಇರಲ್ಲ, ಒಂದು ಹದಿನೈದು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ವಿಡಿಯೋ ನೋಡಿ ನೀನು ಮೋಟಿವೇಶನ್ ಆಗ್ತಿದ್ಯಾ ಅಂತ ಅನ್ಕೋ, ನಿನ್ ಲೈಫಲ್ಲಿ ಉದ್ಧಾರ ಆಗಲ್ಲ ಮಗ. ನಾನು ಹೇಳ್ತೀನಿ ಕೇಳು, ನಾನು ಸೇಮ್ ನಿನ್ ಥರಾನೇ ಅನ್ಕೋ. ನಾನು ಯು ನಾನಂತೂ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಇವಾಗ್ಲೂ. ನಾನು ಈ ಈ ಮೋಟಿವೇಶನ್ ನೋಡ್ತಾ ಈ ಇವಾಗ ಈ ಕಾನ್ಸೆಪ್ಟ್ ಬಂದಿದ್ದೆ ನನಗೆ ರೀಲ್ಸ್ ನೋಡ್ಬಿಟ್ಟು. ಈ ನಾನು ನೋಡ್ತೀನಿ ಹದಿನೈದು ಸೆಕೆಂಡ್ ಒಂದು ವಿಡಿಯೋ ನೋಡ್ತೀನಿ, ಒಂದು ಹುಡುಗಿ ಬರ್ತಾಳೆ, ಆ ಲವ್ ಎಕ್ಸ್ಪೋಸ್ ವಾ ಒಂದು ಈ ತರ, ಅದು ಆಫ್ ಮಾಡಿ ಹೋಗಿ ಹೊರ ಹೊರಗೆ ನೋಡಿದ ತಕ್ಷಣ ನೀನು ಆ ಮೊಬೈಲ್ ಬಿಟ್ಟು ಹೊರಗಡೆ ನೋಡು, ಆ ಪ್ರಪಂಚನೇ ಬೇರೆ, ಅದ್ರ ಒಳಗಡೆ ಇರೋ ಪ್ರಪಂಚನೇ ಬೇರೆ. ನೀನ್ ಅನ್ಕೊಂಡಿದೀಯಾ ಎಲ್ಲರೂ ಆ ಒಳಗಡೆ ಇರೋ ಪ್ರಪಂಚದಲ್ಲೇ ಹೊರಗಡೆ ಇದ್ದಾರೆ ಅಂತ? ಇಲ್ಲ ಮಚ್ಚ, ನೀನ್ ಹೇಗೋ ಹೊರಗಡೆ ಅಪೋಸಿಟ್ ಇದ್ದವನು ಸೇಮ್, ಅವ್ನು ನಿನ್ನಲ್ಲಿ ಏನಿದೆಯೋ ಅಂತ ನೀನು ಅವನಲ್ಲಿ ಏನಿದೆಯೋ ಅಂತ ಅಷ್ಟೇನೆ, ಮತ್ತಿನ್ನೇನಿಲ್ಲ. ನೀನ್ ನಂಬ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನನ್ ನನ್ನ ವಿಡಿಯೋನೇ ನನಗೆ ನೋಡಕ್ ಪೇಷನ್ಸ್ ಇಲ್ಲ. ನಾನ್ ನಾನು ಅಷ್ಟು ರೀಲ್ಸಿಗೆ ಅಡಿಕ್ಟ್ ಆಗಿದ್ದೀನಿ. ನನ್ಗೆ ನನಗೆ ಹದಿನೈದು ಸೆಕೆಂಡಲ್ಲಿ ಮುಗಿಬೇಕು ಅಂಥದ್ರಲ್ಲಿ ನಾನು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ ಅಂದ್ರೆ, ನನ್ನ ಹದಿನೈದು ಇಪ್ಪತ್ತು ನಿಮಿಷ ವಿಡಿಯೋ ಎಲ್ಲರೂ ನೋಡ್ಲಿ ಅಂತ. ನನ್ನ ನಾನು ಕೇಳ್ಕೊಂಡ್ರೆ ನಾನೇ ನಗ್ತೀನಿ ಕೆಲವೊಂದ್ಸಲ. ಆದ್ರೆ ಒಂದು ನಂಬಿಕೆ, ಒಂದಿನ ಅದಾಗುತ್ತೆ, ಒಂದಿನ ಅದು ಬ್ಲಾಸ್ಟ್ ಆಗುತ್ತೆ ಅಂತ. ಅದನ್ನ ನಾನು ಇವತ್ತಿಂದ ಶುರು ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇನೇ ಆಗಲಿ ಇನ್ಸ್ಟಾದಲ್ಲಿ ರೀಲ್ಸ್ಗಳು ಬರುತ್ತೆ, ಮೋಟಿವೇಶನ್ ಕೊಡ್ತಾರೆ, ಹೌದು ಮಾಡಬೇಕು, ಒಂದ್ ನಿಮಿಷ ಒಂದ್ ದಿನದಲ್ಲಿ ಅದಾಗಲ್ಲ, ಅದು ಆಗಲ್ಲ ಆಗಲ್ಲ ಆಗಲ್ಲ. ನೀನ್ ನೀನ್ ಬಟ್ಟೆ ಬಿಚ್ಕೊಂಡು ಕುಣಿದ್ರೆ, ನೀನೇನೋ ಆ ಟ್ರೆಂಡಿಗೆ ರೀಲ್ಸ್ ಮಾಡಿದ್ರೆ ಅವತ್ತೊಂದು ವಾರ ನೀನು ಓ ಅನ್ಬೋದು, ಬಿಟ್ರೆ ಲೈಫಲ್ಲಿ ನಿನ್ಗೆ ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಕೇಳ್ಬೋದು ನೀನು ಇನ್ಸ್ಟಾದಲ್ಲಿ ಅವ್ರಿಗೆ ಅವ್ರು ಹಿಟ್ ಆಗಿದ್ದಾರೆ, ಇವ್ರು ಹಿಟ್ ಆಗಿದ್ದಾರೆ ಅಂತ. ಬಟ್ ಅವ್ರೆಲ್ಲಾದ್ರೂ ಹದಿನೈದು ಸೆಕೆಂಡ್ಗೆ ಮಾಡಿ ಅವರು ಅಷ್ಟೇ ಎಫರ್ಟ್ ಹಾಕಿರ್ತಾರೆ ಮಚ್ಚ. ನಾನು ನೀನು ನೋಡೋರು, ಅದರಿಂದ ನಮ್ಗೆ ಏನು ಲಾಭ ಇಲ್ಲ ಅಂತ ಹೇಳ್ತೀನಿ ಮಗ. ಏನೇ ಆಗಲಿ, ನಿನ್ಗೆ ಯಾವುದನ್ನೇ ಆಗಲಿ, ಒಂದ್ ನಿನ್ ನಿನ್ನೊಂದು ಕೆಟಗರಿನ ಆಯ್ಕೆ ಮಾಡ್ಕೊ. ನೂರಕ್ಕೆ ನೂರು ಮಾಡೋಕ್ಕಾಗಲ್ಲ. ಇವತ್ತಿಂದ ಒಂದ್ ಪರ್ಸೆಂಟ್ ಒಂದ್ ಪರ್ಸೆಂಟ್ ಒಂದ್ ಪರ್ಸೆಂಟ್ ಆ ಹನಿಗಳನ್ನು ಬಿಡೋದಕ್ಕೆ ಶುರು ಮಾಡು, ಒಂದಿನ ಆ ಟ್ಯಾಂಕ್ ತುಂಬುತ್ತೆ. ಓಕೆ ಮಚ್ಚ, ಈ ವಿಡಿಯೋ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಂತರ ಸೋಮಾರಿಗಳು ಯಾರು ಇರ್ತಾರೋ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ನನ್ನನ್ನು ನಾನು ಹೀಗೆ ಕಂಟ್ರೋಲ್ ಮಾಡ್ಕೊಂಡು ಈ ತರ ಹೊರಟಿದ್ದೀನಿ ಅಂತ. ಸೊ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಓಕೆ, ನಾನು ಈ ವಿಡಿಯೋನ ಲೈಕ್ ಕಾಮೆಂಟಿಂಗ್ ಮಾಡ್ತಾ ಇಲ್ಲ, ನನ್ನ ಮನ್ಸಲ್ಲಿ ಏನೋ ಒಂದು ಫೀಲ್ ಬರ್ತಾ ಇತ್ತು, ಅದಕ್ಕೋಸ್ಕರ ನಿಮ್ಗೆ ಹೇಳಿದೆ. Okay, bye, good night.